Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನನ್ನ ಬರ್ಡೇ, ಹಾಗಾಗಿ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ ಫೋಟೋಶೂಟ್ ಮಾಡಿಸ್ಬೇಕು, ಹಾಗಾಗಿ ಹಾಸನ್ಗೆ ಹೋಗ್ತೀವಿ ಅಂತ ಅಂದ್ಬಿಟ್ಟು ಹಾಸನ್ಗೆ ಬಂದಿದ್ದೀವಿ ಸ್ಟುಡಿಯೋಗೆ. ಇವಾಗ ಮೇಕಪ್ನ ಮಾಡಿಸ್ಕೋಬೇಕು ಇಬ್ರು ಕೂಡ. ಸೊ ಒಂದು ಪಬ್ಲಿಕ್ಕಲ್ಲಿ ಇಬ್ರು ಕಾಂಬಿನೇಷನ್ ಆಗಿ ಒಂದು ಸಾಂಗಿಗೆ ರೀಲ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು, ಇದು ಪ್ರಮೋಷನ್ನು, ಬಟ್ ನಮ್ಮ ಐಡಿಯಾ ಇದ್ದಿದ್ದು ಆ ಥರ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಹಾಗಾಗಿ ಬಂದಿದ್ದೀವಿ. ಅದೇ ಥರ ಮಾಡಿಕೊಡಿ ಅಂತ ಅಂದ್ವಿ, ಹಾಗಾಗಿ ಅವರು ಓಕೆ ಮಾಡಿಕೊಡ್ತೀವಿ ಅಂತ ಅಂದರು. ಸೊ ಅದೇ ಥರ ಮಾಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಅದೃಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಬರ್ಡೇ ಒಂದು ನೆನಪಿರುತ್ತೆ, ಬರ್ಡೇ ದಿವಸ ಈ ಥರ ಒಂದು ಫೋಟೋಶೂಟ್ ಮಾಡಿಸಿದ್ವಿ ಅನ್ನೋದೊಂದು ಮೆಮೊರಿ. ಸೊ ಹಾಗಾಗಿ ಬಂದಿದ್ವಿ. ಆಂಟಿ ಸ್ಯಾರಿ ಅಂದರೆ ಈ ಡ್ರೆಸ್ ಅಲ್ಲ, ನಾನು ಫೋಟೋಶೂಟ್ಗೆ ಅಂತಲೇ ಒಂದು ಡ್ರೆಸ್ ಕ್ರಾಪ್ ಟಾಪ್ ಹೊಲಿಸಿದ್ದೀನಿ. ಆಂಟಿ ಸ್ಯಾರಿ ನಾನು ಬರ್ಡೇಗೆ ಗಿಫ್ಟ್ ಮಾಡಿದ್ನಲ್ಲ, ಅದನ್ನು ಸ್ಟಿಚ್ ಮಾಡಿಸಿದ್ದಾರೆ ಇವರು. ಈ ಸ್ಟುಡಿಯೋ ಇದೆಯಲ್ಲ, ಅವ್ರ ವೈಫೇನೆ ಮೇಕಪ್ ಆರ್ಟಿಸ್ಟ್ ಅಂತೆ. ಸೊ ಅವರೇನೆ ಮೇಕಪ್ ಮಾಡೋದಿಲ್ಲಿ. ಇವಾಗ ರೆಡಿ ಆಗಿಬಿಟ್ಟು ಫೋಟೋಶೂಟ್ ಮಾಡಿಸ್ತೀವಿ.
ಹಾಗೆ ಇರಿ.
ಏನೇ
ಸ್ಮೈಲ್. ರೆಡಿ? ಹಾಗೆ ಇರಿ. ಸ್ಮೈಲ್. Full broad smile. ಸ್ವಲ್ಪ ಚಿನ್ನ ಸ್ವಲ್ಪ. ಹಾಂ, ಎಸ್. ರೆಡಿ? ಅಲ್ಲೇ ಡೌನ್ ನೋಡಿ ಹೇಗೆ ಕೆಳಗಡೆ. Smile, full broad smile. ಹಾಗೆ ಇರಿ. ರೆಡಿ? ಡೌನ್. ನಿಮ್ಮ ಕೈ ನೋಡಿ ಹೇಗೆ. ಸ್ಮೈಲ್. ಸುಮ್ಮನೆ ಕೈ ಹಿಂಗೆ ಇಟ್ಕೊಳ್ಳಿ ಜಸ್ಟ್ ಒಂದು.
ಮಹಿಷಾಸುರಿ, ಮಹಿಷಾಸುರಿ.
ತಕ್ಕ ಹೆಂಗ್ ತಕ್ಕತಿ ತಕ್ಕ.
ಬ್ಲೌಸ್ ಒಂದು ಸರಿಯಾಗಲಿಲ್ಲ.
ಕಣ್ಬಿಡಿ ಆಂಟಿ ಒಂಚೂರು. ಹಾಂ, ಚೂರು ಡೌನ್.
ಹಾಕೊಂಡು ನೋಡು ಮನೆಯಲ್ಲೇ ನೋಡಿ ಅಂತ ಹೇಳಿದೆ. ನಂದಿನ್ನೂ ಹೆಂಗೈತೋ ಗೊತ್ತಿಲ್ಲ. ಆಂಟಿ ಸ್ವಲ್ಪ ಹೇಳ್ಕೊಳ್ಳಿ ಲೆಫ್ಟ್ ಸೈಡು. ಒಂದು ನಿಮಿಷ ಇರಿ ಹಂಗೆ. ಹಾಂ, ಹೇಳ್ಕೊಳ್ಳಿ. ತಮ್ಮನೇಲಿ ಹಾಕ್ಬೇಕು, ಫೋಟೋಸ್ ತೊಗೊಳ್ತೀನಿ. ಅಯ್ಯ
ನಾನು ಹಾಳು ಮಾಡ್ಕೊಂಡ್ರಿ.
ಮಾಡಬಾರ್ದ.
ಬಾಯಿ ಮುಚ್ಚಿ, ಬಾಯಿ ಬಿಡ್ಬೇಡಿ.
ನಾನೊಂಚೂರು ಚೆನ್ನಾಗಿ ಕಾಣಂಗೆ ಮಾಡಂಟಿ.
ಆಯ್ತು. ಯಾಕವ ಚೆನ್ನಾಗಿದೆ ಕಂತಾಳ, ಏನಾಯ್ತಿಲ್ಲ, ಚೆನ್ನಾಗಿ ಕಾಣಿಸ್ತಿ.
ಚೆನ್ನಾಗಿದ್ದೀರಲ್ವಾ? ಹೆಸರು ತಗೊಳ್ಳಿ.
ಹ್ಞೂ.
ಇವಾಗ ಬನ್ನಿ ನೀವು ಒಂದು.
ಯಾಕೆ ಸಕಲ ಕಾಣ್ತಿದೆ? ಬಾಡಿ ಕಾಣಕ್ಕೆ ಏನೇನು ಮಾಡ್ತೀವಿ?
ಆಂಟಿ, ಸೈಡಿಗೆ ಬನ್ನಿ.
ಚೀರ್ತಾರೆ ಯಾವ ಇದಾಗ. ತಳಕಿಡೋಣ.
ಮಸಾಲೆ ಜಾಸ್ತಿ ಇಲ್ಲ ಇವತ್ತು, ಚೆನ್ನಾಗಿತ್ತು.
ಇಷ್ಟೇ ಇರಬೇಕು. ತೀರಾ ಮಸಾಲೆ ಅವತ್ತು ಮಸಾಲೆ ಜಾಸ್ತಿ ಆಗಿಬಿಟ್ಟು ನೀನು ತಿನ್ನೋಲ್ಲ ಮತ್ತೆ. ಪೀಸ್ ಯಾವಾಗ ಕೊಡ್ತಾರಂತೆ? ಪೀಸ್ ತಗೊಂಡ್ಬಿರ್ಲೆ.
ಪೀಸ್ ಕೊಡ್ತಾರೆ. ಅದ್ಯಾಕೆ ನೋಡ್ತೀರಾ?
ಬನ್ನಿ ಬನ್ನಿ ಬನ್ನಿ, ಇಳಿರಿ ಆರಾಮ್ಸೆ. ಇಳಿದ್ಬಿಡಿ, ಆ ಕಡೆ ಹೋಗಿ. ಓಕೆನಾ? ಮೂವ್ ಮಾಡ್ತೀನಾ? ಸುಮ್ನೆ ನೋಡಿ ಆಂಟಿ, ಸುಮ್ನೆ ಹಿಂಗ್ ಹೊರಗಡೆ ನೋಡಕ್ ಬರ್ಬೇಕು ಹಿಂಗೆ ಎಲ್ಲ ಫುಲ್. ಹಂಗ್ ನೋಡಿ, ಹಿಂಗೆ ಹಂಗ್ ನೋಡ್ಬೇಕು. ಮೂವ್ ಆದಾಗ ಮೂವ್ ಮಾಡ, ಮೂವ್ ಮಾಡ.
ಇಲ್ಲ ಇಲ್ಲ. ನೋಡಿ ಆಂಟಿ, ಅಲ್ಲಿ ಮುಂಚೆ ನೋಡೋಗಿಲ್ಲ ಚೂರು. ಚೂರು ಮುಂಚೆ ನೋಡೋಗಿದ್ದು. ಇನ್ನೊಂದ್ಸಲ ಇನ್ನೊಂದ್ಸಲ ಮಾಡಿ ಹಂಗೆ. ಆಂಟಿ, ಸುಮ್ಮನೆ ಸ್ಟಿಲ್. 2 1 ಸ್ಟಾರ್ಟ್. ನೋಡಿ ಆಂಟಿ.
ಅಲ್ಲಿ ಬೈಕ್ ಒಬ್ರು ಪಬ್ಲಿಕ್ ರಿಯಾಕ್ಷನ್ ಸ್ಕೂಟಿ ಹುಡ್ಕೊಂಡು ಬಂದು.
ಆಗ್ಬೇಡಿ, ಬೆಂಡ್ ಆಗ್ಬೇಡಿ ಹಂಗೆ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಚೂರು. ಚೂರು ಆಂಟಿ ಟರ್ನ್ ಆಗ್ಬೇಕು, ಫುಲ್ ಆ ಕಡೆಗೆ ಆಗ್ಬೇಕು. ಹಾ, ಅಷ್ಟೇ. ನೀವು ಒಂಚೂರು ಮುಂದೆ.
ಮೊಬೈಲಲ್ಲಿ ನೋಡ್ತಿಲ್ಲ, ಹಳ್ಳಿಲೆಲ್ಲ ಹೋಗಿ ಮಾತಾಡ್ತಿರ್ತಾರಲ್ಲ ಅವ್ರ.
ಹಳ್ಳಿನೇ ನಮ್ದು, ಹಳ್ಳಿಗೆ ಹೋಗಿ ಮಾತಾಡಲ್ಲ, ಹಳ್ಳಿನೇ.
ಹಳ್ಳಿನೇ.
ಅಲ್ಲಿ.
ಅಲ್ಲಿ ನೋಡುವ.
ಹೊಟ್ಟೆ ಬರ್ತೈತಿಲ್ಲ.
ಒಂದ್ ಎರಡು ಫೋಟೋ ಲಾಸ್ಟಿಗೆ. ಓಕೆ, ರೆಡಿ. ಹಾ, ಬನ್ನಿ ಆ ಕಡೆ ತಿರುಗಿ. ಸಾಕು, ಮಾತಾಡ್ಕೊಂಡ್ ಬನ್ನಿ. ನೀನು ನೋಡ್ಕೊಂಡ್ ಬರ್ಬೇಕು.
ನೀವು ಫೇಸ್ ಟು ಫೇಸು.
ಸ್ಟಾರ್ಟ್, ನಾ ತೆಗಿತಿದ್ದೀನಿ, ನೀವು ಆರಾಮ ಮಾಡಿ. ಆಂಟಿ, ಮುಂದೆ ಬನ್ನಿ, ಅಲ್ಲಿ ಪಿಲ್ಲರ್ ಹತ್ರ ಬನ್ನಿ, ಪಿಲ್ಲರ್ ಹತ್ರ ಬನ್ನಿ ಹಂಗೆ. ಹಾ, ಸುಮ್ನೆ ಹಿಂಗ್ ಹೋಲ್ಡ್ ಮಾಡಿ, ಸುಮ್ನೆ ಆ ಕಡೆ ಲುಕ್ ಮಾಡಿ ಇಬ್ರು.
ಇಲ್ಲ, ಅದೇನು ಚೆನ್ನಾಗಿರಲ್ವಾ?
ಇಲ್ಲ, ಇದಕ್ಕಿಂತ ಬೀಳ್ಬೇಕು ನಿಮ್ಗಿನ್ನ. ಇಲ್ಲಿ ಆ ಕಡೆ ನೋಡ್ಕೊಂಡು ಮಾಮೂಲಿ ದಾಟ್ತಿರಲ್ಲ, ಹಿಂಗ್ ದಾಟಿ ಆ ಕಡೆ ಹಿಂಗ್
ಇಲ್ಲಿ ಪಬ್ಲಿಕ್ ಅದನ್ನೇ ಮಾಡ್ತಾ ಇರೋದು ಇವಾಗ.
ಮಾಡ್ತಾ ಇಲ್ವಾ? ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಾನು ನಿಮ್ಗೆ ಬಿಗ್ ಫ್ಯಾನ್. ಸೆಲ್ಫಿ ತಗೋತೀನಿ.
ಏರಿ ಏರಿ.
ಆ ತುದಿ ಇರುತ್ತಲ್ಲ, ಈಗ ಅವ್ರು ಮಾತಾಡ್ತಾ ಮಾತಾಡ್ತಾ ಸುಮ್ಮನೆ ಹಿಂಗ್ ಕ್ಯಾರಿಂಗ್ ಇಟ್ಕೊಂಡ್ ಬನ್ನಿ.
ಸುದೀಪಿನ ತೆಗಿಬೇಕಾ? ಒಂದ್ ಸಿಂಗಲ್ ಆಂಟಿ.
ಯಾವಾಗುತ್ತೆ? ಕರೀತಿದ್ದಾರೆ ನಮ್ಮ. ಬನ್ನಿ.
ಸರಿ, ನೀರ್ ಕೊಡಿ.
ಮೇಡಮ್.
ಒಂದ್ ಜ್ಯೂಸ್ ಬೇಕಾ?
ಮಾಡ್ರೆ ಆಯ್ತು. ಆಯ್ತು, ಮುಂದೆ ಬನ್ನಿ. ಹಿಂಗ್ ಹೊರಗೆ ಅದಕ್ಕೆ ಅದು ಹೊರ್ಕೊಳ್ಳಿ. ಹಿಂಗ್ ಹಿಂಗ್ ತರನಾಗಿ ಸ್ವಲ್ಪ ಹಿಂಗ್ ಬೆಂಡಾಗಿ ಮುಂದೆ ಹಿಂಗೆ ಈ ಕಡೆ ಸೈಡ್ ಹಿಂಗೆ ಲೈಟ್ ಹಿಂಗ್ ಟರ್ನ್ ಆಗಿ ಡ್ರೆಸ್ ಸರಿ ಮಾಡ್ಕೊಳ್ಳಿ. ಓಕೆನಾ? ರೆಡಿ?
ಪರವಾಗಿಲ್ಲ.
ಸಿಗ್ತಾವೆ.
ಬೆಂಡ್ ಮಾಡಿ, ಫೇಸ್ ಮುಂದೆ ಬೆಂಡ್ ಮಾಡಿ ಮುಂದಕ್ಕೆ. ಹಾ, ಮುಂದೆ.
ಇಬ್ರು ಆಫ್.
ಯೂಟ್ಯೂಬ್ ಬಂದಿದ್ದಾರಾ?
ಇಟ್ಕೊಳ್ಳಿ ಸ್ವಲ್ಪ ಹಿಂಗೆ.
ಹಿಂಗೆ.
ಸರ್, ಸರ್, ಹಂಗೆ ಎಲ್ಲಿ ಇಟ್ಕೊಳ್ಳಿ. ಹಾ, ಹಂಗೆ. ಹಾ, ರೆಡಿ. ಹಾ, ಹೇಳಿ ಇವಾಗ ಡೈಲಾಗ್.
ಹಲೋ ಗಂಡ, ಎಲ್ಲಿದೀಯೋ ಬಾ.
ಏ, ಅದು ಸರಿ ಬಟ್ಟೆ ಅಂದ್ರು ಹಿಂಗನಿ. ಹಲೋ, ಎಲ್ಲಿದೆಯೋ ಗಂಡ, ಬಾರ ಇಲ್ಲಿ, ಚೆನ್ನಾಗಿ ಮೇಕಪ್ ಮಾಡಿಸ್ಕೊಂಡಿದ್ದೀನಿ, ಫೋಟೋ ತೆಗೆಸ್ಕೊಳ್ಳೋಣ, ಏನ್ ಸಖತ್ತಾಗಿ ಕಾಣ್ತಿದ್ದೀನಿ ಗೊತ್ತಾ ನಾನು ಅಂದಿ. ಹಾ.
ಹಲೋ ಗಂಡ, ಎಲ್ಲಿದೀಯೋ ಬಾ, ನಾನ್ ಮೇಕಪ್ ಮಾಡಿಸ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀನಿ, ಫೋಟೋ ತೆಗಿಸ್ಕೊಳ್ಳೋಣ.
ಹಾ, ಇದು ರಾಗ ಹೇಳ್ದಂಗೆ ಆಯ್ತದೆ. ಅದನ್ನ ಸ್ವಲ್ಪ ಹಳ್ಳಿ ತರ ಹೇಳಿ ನಿಮ್ದು
ಮಾಮೂಲಿ ತರ ಕಾಮನ್ ಆಗಿ ಮಾತಾಡಿ.
ಹಲೋ.
ಮಾಮೂಲಿ ಭಾಷೆಯಲ್ಲಿ. ಅಲ್ಲ, ಇಲ್ಲಿ ಇದಕ್ಕೆ ಫೋನಲ್ಲಿ ಹೆಂಗೆ ಅಲ್ಲೋ ಪಲ್ಲೋ ಅಂತೇಳಿ ಹೆಂಗೆ? ಸರಿ, ಫೋನ್ ಹಾಕೊಡ್ತೀನಿ.
ಅಯ್ಯೋ, ಅಂತ ಮಾತಾಡೋದು.
ಹಲೋ, ಎಲ್ಲಿದೆಯಾ ಗಂಡ, ಬರ ಕೊಡದ.
Hi aunty.
Hi.
ಹೆಂಗಿದ್ರ?
Hi Sanju.
Aunty photo shoot ಮಾಡಿಸ್ತಾ ಇದೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಸಂಜು ಕರ್ಕೊಬಂದು ಯಾವ ತರ ಮಾಡಿಸ್ತಾಳೆ.
ಅಲ್ಲಿ ಸ್ವಲ್ಪ ಅನ್ಕೊಂಡು ವಿಡಿಯೋ ಮಾಡಕ್ ನಿಂಗೆ. ಅಲ್ಲೆಲ್ಲೆಲ್ಲೆಲ್ಲ ಏನ್ ಸಖತ್ ಕಾಣ್ತೈತಿ. ಇಲ್ಲ ಆಂಟಿ, ರೆಡಿ. ಹಿಂಗೆ ಯೋ ಯೋ ಮಾಡಿ ಹಿಂಗೆ ಫುಲ್ಲು.
ಹಿಂಗೆ.
ಹಂಗೆ, ಹಾ, ಹಂಗೆ ಸೂಪರ್. ಹಾ, ಈ ಕಡೆ ಕೈ ಜನ ಲೈಕು ನಿಗಳದು ಮಾಡೋಗ ಸಿಗ್ಬೇಕು ಹಂಗೆ ನಿಮ್ಗೆ ನೆಕ್ಸ್ಟ್ ನೆಕ್ಸ್ಟ್.
ಹಲೋ, ಎಲ್ಲಿದೀಯಾ? ಏ ಬರಪ್ಪ ನೀನು, ನಾನು ಮೇಕಪ್ ಮಾಡ್ಸ್ಕೊಂಡು ಹೊಸಿ ಹೊತ್ತಾಗಿಲ್ಲ, ಮೇಕಪ್ ಎಲ್ಲ ಹೋಯ್ತೈತೆ. ಬಿರ್ನ್ ಬಾ, ಒಂದು ಫೋಟೋ ತೆಗಿಸ್ಕೊಳ್ಳೋಣ. ಎಷ್ಟು ಚೆನ್ನಾಗಿ ಮೇಕಪ್ ಮಾಡ್ಸ್ಕೊಂಡಿದ್ ನೋಡ್ಬಲ್ರಿ, ಓಡು ಇಲ್ಲಿ ಬಂದು ಹೊಸಿ ಚೆನ್ನಾಗಿ ಕಾಣಿಸ್ತೀಯಲ್ಲ ನಾನು. ಹ್ಞೂ, ಕನ್ನಡಕ ಎಲ್ಲ ಹಾಕೊಂಡಿದ್ದೀನಿ. ಹ್ಞೂ ಹ್ಞೂ, ಬಿರ್ನು ಬಾ. ಸರಿ ಆಯ್ತು, ಬಿರ್ನು ಬಾ.